Day 1, ಗಂಟೆ 6 ಆಯಿತು. ಇವತ್ತು ಚಾಲೆಂಜ್ ಡೇ ಸ್ಟಾರ್ಟ್ ಆಗುತ್ತೆ. ಇವಾಗ ಎದ್ದಿದ್ದೀನಿ, ಹೊರಗಡೆ ವಾಕಿಂಗ್ ಹೋಗ್ಬೇಕಾದ್ರೆ ಸಿಗುವ.
ಹಾಸ್ಪಿಟ್ಲ್ಗೊಮ್ಮ.
ಅಣ್ಣ, ನನ್ನ ಕೈಯಲ್ಲಿ ಆಯ್ತಾ ಇಲ್ಲ.
ಹಾಸ್ಪಿಟ್ಲ್ಗೊಮ್ಮ.
ಮಾರ್ನಿಂಗ್ ಬಿಸಿನೀರು. ಟೈಮ್ 6:20 ಆಗ್ತಾ ಬಂತು. ಸೊ ವಾಕಿಂಗಿಗೆ ಹೋಗುವ. ವಿಷಯ ಏನಪ್ಪ ಅಂದರೆ, ತುಂಬ ದಿನ ಆಗಿತ್ತು. ತುಂಬ ದಿನ ಆಗಿದ್ದರಿಂದ ಎಚ್ಚರ ಆಗ್ತಾ ಇದ್ದಿಲ್ಲ. ಇವತ್ತು ಕಷ್ಟಪಟ್ಟು ಎದ್ದಿದ್ದೀನಿ. ನೋಡುವ ನಾಳೆಯಿಂದ ಎಷ್ಟು ಎದ್ದೇಳೋಕ್ಕಾಗತ್ತೆ ಅಂತೇಳಿ.
Congratulation brother, congratulation.
Walking ಮಾಡಿ ಮತ್ತೆ ಸಿಗ್ತೀನಿ. ಇವತ್ತಿಗೆ ವಾಕಿಂಗ್ ರೂಟೀನ್ ಮುಗೀತು. ಮತ್ತು ನಾಳೆಗೆ. ಆದರೆ ಡಂಬಲ್ಸ್ ಗಿಂಬಲ್ಸ್ ಎಲ್ಲ ಒಂದು ಸ್ವಲ್ಪ ಉಂಟು. ಲಾಸ್ಟ್ ಟೈಮು ಆಗಲೇ 7:50 ಆಗ್ತಾ ಬಂತು. ಲಾಸ್ಟ್ ಟೈಮು ಕೊರೋನಾ ಟೈಮಲ್ಲಿ ಮನೆಗೆ ಇರ್ತೀನಿ ಅಂತೇಳಿ ಒಂದು 20 kg dumbbells ಎಲ್ಲ ತಂದಿದ್ದೆ. ಅಕಸ್ಮಾತ್ ಹೊರಗಡೆ ಹೋಗ್ಲಿಕ್ಕಾಗಿಲ್ಲ ಅಂತ ಹೇಳಿದ್ರೆ ಮನೆ ಕುತ್ಕೊಂಡು ವರ್ಕೌಟ್ ಮಾಡ್ಬೋದಲ್ಲ, ಒಂದು ಸಣ್ಣ ಪುಟ್ಟ ವೆಯ್ಟ್ ಟ್ರೈನಿಂಗ್ ಮಾಡ್ಬೋದು. ಸೊ ಅದಕ್ಕೋಸ್ಕರ ಮನೆಯಲ್ಲಿ ಡಂಬಲ್ಸ್ ಉಂಟು, ಇವತ್ತು ಎತ್ತಿ ರೆಡಿ ಮಾಡಿ ಇಟ್ಟಿರ್ತೀನಿ. ಮುಂದೆ ಎಲ್ಲಾದ್ರು ಬೇಕಾದರೆ ಯೂಸ್ ಆಗುತ್ತೆ. ಅವಾಗ ಹೇಳಿದ್ರೆ ಲಾಸ್ಟ್ ಟೈಮು ಕೊರೋನಾ ಟೈಮಲ್ಲಿ ಮನೆಯಲ್ಲೇ ಇರುವಾಗ ಏನಾದ್ರು ಸ್ವಲ್ಪ ವೆಯ್ಟ್ ಟ್ರೈನಿಂಗೋಸ್ಕರ ತರ್ಸೋಣ ಅಂತೇಳಿ ಒಂದು 20 kgದು ಡಂಬಲ್ಸು ಮತ್ತು ಒಂದೆರಡು ರಾಡು ಎಲ್ಲ ತರಿಸಿದ್ದೆ. ಇವತ್ತು ಶೂ ಹಾಕೊಂಡು ಹೋಗಿಲ್ಲ ವಾಕಿಂಗಿಗೆ, ಜಸ್ಟ್ ಟೈಮ್ ಆಗುತ್ತೆ ಮತ್ತು ಎಲ್ಲ ಇವಾಗ ತೆಗಿತಾ ಕೂತ್ಕೊಂಡ್ರೆ ಅರ್ಜೆಂಟ್ ಆಗುತ್ತೆ ಅಂತೇಳಿ ತೆಗ್ದಿಟ್ಟಿದ್ದೀನಿ. ಸೊ ನಾಳೆಯಿಂದ ವೆಯ್ಟ್ ಟ್ರೈನಿಂಗ್ ಮಾಡೋಕ್ಕೆ ಟ್ರೈ ಮಾಡೋಣ. ಈಗ ಸಂಜೆ 8 ಗಂಟೆ ಆಫೀಸಿಂದ ಬಂದು ಫ್ರೆಶ್ ಅಪ್ ಆದೆ. ಇವತ್ತಿನ ಟಾಸ್ಕಲ್ಲಿ 2 ಬಾಕಿ ಇದೆ, ಒಂದು ಓದೋದು, ಇನ್ನೊಂದು ಮೆಡಿಟೇಷನ್ ಮಾಡೋದು. ಊಟ ಆದಮೇಲೆ 2 ಸುಳ್ಳಾಗತ್ತೆ. ಸೊ ಅದಕ್ಕಿಂತ ಮುಂಚೆ ಓದಲಿಕ್ಕೆ ಸ್ಟಾರ್ಟ್ ಮಾಡ್ತೀನಿ. ಓದಾದಮೇಲೆ ಮತ್ತೆ ಮೆಡಿಟೇಷನ್ ಮಾಡುವ, ಮತ್ತು ಊಟ ಅನ್ನೋದು ಇವಾಗ ಓದ್ತೀನಿ. ಇವತ್ತು ಒಂದು ಪುಸ್ತಕ, ಅಪೊಸ್ತಲರ ಪುಸ್ತಕ ಅಂತ ಒಂದು ಪುಸ್ತಕ ಉಂಟು, ಆ ಪುಸ್ತಕವನ್ನು ಓದ್ತೀನಿ.
ಓದಿದ್ದಾಯಿತು, ಸ್ವಲ್ಪ ಹೊತ್ತು ಧ್ಯಾನ ಮಾಡುವ.
ನಿನ್ಗಿದು ಬೇಕಿತ ಮಗನೇ, ವಾಪಸ್ಸು ಒಂಟೋಗು ಶಿವನೇ.
ಬ್ಯಾಗು ಹಿಡಿ ಸೀದಾ ನಡಿ, ಬೋರ್ಡು ನೋಡಿ ಬಸ್ಸು ಹಿಡಿ.
1 hour later.
ನಾನು ಧ್ಯಾನ ಮಾಡಿದೆ, ನೀವು ಧ್ಯಾನ ಮಾಡ್ಬೋದು, ಪ್ರಾರ್ಥನೆ ಮಾಡ್ಬೋದು. ನಿಮ್ಮ ಮನಸ್ಸಿಗೆ ಏನು ಇಷ್ಟ ಆಗತ್ತೆ ಒಂದು 10 ನಿಮಿಷ ಕಣ್ಣು ಮುಚ್ಕೊಂಡು ಬೇರೆ ಎಲ್ಲ ಯೋಚನೆಗಳನ್ನ ಮರೆತು ಅದ್ರ ಬಗ್ಗೆ ಏಕಾಗ್ರತೆಯಿಂದ ಥಿಂಕ್ ಮಾಡಿದ್ರೆ ಥರ ಸಮಾಧಾನ ಸಿಗತ್ತೆ, ಏಕಾಗ್ರತೆ ಸಿಗತ್ತೆ ಅಂತ. ಸರ್, ಇವತ್ತಿಂದು ಮುಗೀತು First day challenge. Second day ಮತ್ತೆ ಸಿಗೋಣ. ಅಲ್ಲಿವರೆಗೂ ನಮಸ್ತೆ.